ವಿಜಯಪುರ ಜಿಲ್ಲೆಯ ತಾಳಿಕೋಟೆ ದಂಡಾಧಿಕಾರಿಗಳಿಗೆ ಬೆಳೆ ವಿಮೆಗಾಗಿ ಮನವಿ. ರಾಷ್ಟ್ರೀಯ ರೈತ ಸಂಘ ಬೆಳಗಾವಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕಬ್ಬು ಬೆಳೆಗಾರರ ಒಕ್ಕೂಟ ತಾಳಿಕೋಟೆ ತಾಲೂಕು ತಹಶೀಲ್ದಾರ್ ಅವರಿಗೆ ಬೆಳೆ ವಿಮೆ ಹಾಗೂ ರೈತರ ಪರಿಹಾರ ಬರದಿದ್ದ ಕಾರಣಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು. ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿಗಳು ರೇಣುಕಾ ಪಾಟೀಲ್ ಅವರ ಸಂದರ್ಭದಲ್ಲಿ ಒಂದು ಇವರಿಗೆ ಕಲಕೇರಿ ಹಾಗೂ ಬೆಕ್ನಾಳ, ಬಂಟೂರು, ಅಸ್ಕಿ, ಗೊಣ್ಣೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಗ್ರಾಮಗಳಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದನೇ ಸಾಲಿನ ಫಸಲ್ ಬಿಮಾ ಯೋಜನೆ ಬೆಳೆ ವಿಮೆ ರೈತರ ಪರಿಹಾರ ಇಲ್ಲಿಯವರೆಗೂ ಕೂಡ ಯಾವ ರೈತರಿಗೂ ಜಮೆ ಆಗದ ಕಾರಣಕ್ಕೆ ಅಧಿಕಾರಿಗಳಿಗೆ ಪರಿಶೀಲನೆ ಮಾಡಿ ನಮ್ಮ ರೈತರಿಗೆ ಬರುವಂಥ ಖಾತೆಗಳಿಗೆ ಹಣ ಜಮಾ ಮಾಡುವಂತೆ ಸಂದರ್ಭದಲ್ಲಿ ಮನವಿ ಸಲ್ಲಿಸಲಾಯಿತು. ಜಿಲ್ಲಾಧ್ಯಕ್ಷರಾದ ಹನುಮಂತ ವಡ್ಡರವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಈಗಾಗಲೇ ಹಿಂದೆ ತಹಶೀಲ್ದಾರ್ ಮೇಡಮ್ ಅವರಿಗೆ ಮನವಿ ಕೂಡ ಕೊಟ್ಟಿದ್ದೇವೆ, ಇಲ್ಲಿವರೆಗೂ ಅದರ ಬಗ್ಗೆ ಯಾವ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿದ್ರು. ಇನ್ನು ಅನೇಕ ರೈತ ಮುಖಂಡರು ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಳಿಕೋಟೆ ತಾಲೂಕಿನ ತಹಶೀಲ್ದಾರ್ ಅವರು ಎಲ್ಲ ರೈತರನ್ನ ಉದ್ದೇಶಿಸಿ ನಿಮ್ಮ ಕೆಲಸಗಳನ್ನು ತಪ್ಪದೆ ಮಾಡ್ತೀನಿ ಅಂತ ಎಲ್ಲ ರೈತರಿಗೆ ಭರವಸೆ ನೀಡಿದರು. ಖಂಡಿತ ನಿಮ್ಮ ರೈತರ ಬೇಡಿಕೆಗಳನ್ನು ಮೇಲಾಧಿಕಾರಿಗಳ ಜೊತೆ ಮಾತನಾಡ್ತೇನೆ ಅಂತ ತಿಳಿಸಿದರು. ಜಿಲ್ಲಾ ಉಪಾಧ್ಯಕ್ಷ, ತಾಲೂಕು ಅಧ್ಯಕ್ಷರು, ಗ್ರಾಮ ಘಟಕದ ಅಧ್ಯಕ್ಷರು, ಗ್ರಾಮದ ಎಲ್ಲ ರೈತ ಬಾಂಧವರು, ಅಸ್ಕಿ ಗ್ರಾಮದ ಎಲ್ಲ ರೈತರು ಹಾಗೂ ಬೆಕಿನಾಳ ಗ್ರಾಮದ ರೈತರು ಹಾಗೂ ಮಂಟೂರು ಗ್ರಾಮದ ಎಲ್ಲ ರೈತ ಬಾಂಧವರು ಸೇರಿದಂತೆ ತಾಳಿಕೋಟೆ ತಹಶೀಲ್ದಾರ್ರವರಿಗೆ ಎಲ್ಲರೂ ಸೇರಿ ಮನವಿಯನ್ನು ಸಲ್ಲಿಸಿದರು. ವರದಿ ಬಂದೆ ನವಾಜ್, ಕೋಳ್ಯಾಳ, ತಾಳಿಕೋಟೆ.
ಬರಲಿ, ಏನೇ ಬರಲಿ, ಬೆಳೆ ಬೆಳೆ ವಿಮೆ ಹಾಕದಿರುವ ಅಧಿಕಾರಿಗಳಿಗೆ, ಬೆಳೆ ವಿಮೆ ಹಾಕದಿರುವ ಅಧಿಕಾರಿಗಳಿಗೆ, ಪರಿಹಾರ ಹಣ ವಿತರಿಸದ ಅಧಿಕಾರಿಗಳಿಗೆ, ರಾಷ್ಟ್ರೀಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ರಾಷ್ಟ್ರೀಯ ರೈತ ಸಂಘಕ್ಕೆ, ರಾಷ್ಟ್ರೀಯ ರೈತ ಸಂಘಕ್ಕೆ.
ರಾಷ್ಟ್ರೀಯ ರೈತ ಸಂಘಕ್ಕೆ, ರಾಷ್ಟ್ರೀಯ ರೈತ ಸಂಘಕ್ಕೆ. ಏನೇ ಬರ್ಲಿ, ಏನೇ ಬರ್ಲಿ, ಬೆಳೆ ವಿಮೆ ಸರಿಯಾಗಿ ರೈತರ ಸಮೀಕ್ಷೆ ಮಾಡದ ಅಧಿಕಾರಿಗಳಿಗೆ, ಬೆಳೆ ವಿಮೆ ಅಧಿಕಾರಿಗಳ ಸರಿಯಾಗಿ ಸಮೀಕ್ಷೆ ಮಾಡದ ಅಧಿಕಾರಿಗಳಿಗೆ ಏನೇ ಬರ್ಲಿ, ಏನೇ ಬರ್ಲಿ, ಡಾಟಾ ಎಂಟ್ರಿ ಮಾಡದ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ, ಡಾಟಾ ಎಂಟ್ರಿ ಮಾಡದ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ, ಏನೇ ಬರ್ಲಿ, ಜೈ ಜವಾನ್, ಜೈ ಜವಾನ್. ತಿಳ್ಕೊರಿ, ಜಡ್ಜ್ ಸಹಿತ ಹೇಳ್ಯಾರ, ರೈತರಿಗೆ ಯಾರಾದ್ರೂ ಎಂಪ್ಲಾಯ್ಸ್ ತೊಂದರೆ ಕೊಟ್ರ ನಾವು ಬಿಡೋದಿಲ್ಲ ಅಂತ ಜಡ್ಜ್ ಸಹಿತ ಸ್ಟೇಟ್ಮೆಂಟ್ ಕೊಟ್ಟಾರ. ಇದನ್ನ ತಿಳ್ಕೊರಿ, ಜಡ್ಜ್ ಸಹಿತ ಸ್ಟೇಟ್ಮೆಂಟ್ ಕೊಟ್ಟಾರ. ರೈತರಿಗೆ ಅಲ್ಲಿ ಕೂಲಿ ಕಾರ್ಮಿಕರಿಗೆ ಅಲ್ಲಿ ಯಾವುದೇ ಅಧಿಕಾರಿಗಳು ತೊಂದರೆ ಕೊಟ್ರ ನಾವು ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಸ್ವಚ್ಛ ಹೇಳ್ಯಾರ. ನೀವೆಲ್ಲರೂ ಯಾರಿಗೂ ಅಂಜೋ ಅವಶ್ಯಕತೆ ಇಲ್ಲ.
ಹೈಕೋರ್ಟ್ ಜಡ್ಜ್ ಹೇಳ್ಯಾರಲ್ರಿ ಮೇಡಮ್.
ಹೈಕೋರ್ಟ್ ಜಡ್ಜ್ ಹೇಳ್ಯಾರ.
ಅದಕ್ಕೆ ನಾವೇನಂತೀವ್ರಿ, ಎಲ್ಲರೂ ಜರ ಇದ್ರ ಬಗ್ಗೆ ಆಲೋಚನೆ ಮಾಡಿ.
ಒಂದ್ ಮೀಟಿಂಗ್ ಮಾಡಮ್ರಿ ಕಲ್ಕೇರಿ.
ಸಿದ್ಧತೆ ಯಾರು ಇರ್ತೀರಿ? ಏ,
ನೀವು ಬರ್ರಿ.
ಏಳನೇ ತಾರೀಕು ಬರೋಣ.
ಒಕ್ಕೂಟ ಎಲ್ಲ ಇದರಿಂದ ನಿಮ್ಗೆ ಲಾಸ್ ಇಲ್ಲ.
ಹದಿನಾಲ್ಕನೇ ತಾರೀಕು ತನಕ ಪ್ರವಾಸ
ಎಲ್ಲರಿಗೂ ಹಿಡ್ಕೊಂಡು ಪೂರಾ ಟೈಟ್ ಮಾಡೋಣ.
ಹಾ, ಎಲ್ಲರೂ ಬೇಕು ಇದಕ್ಕ.
ಬೇಕು.
ಜಾತಿ ಇಲ್ಲ, ಜಾತಿ ಇಲ್ಲ ಇದಕ್ಕ, ರಾಜಕೀಯ ಇಲ್ಲ
ಜಾತಿ ಇಲ್ಲ, ರೈತರ ಜಾತಿ, ರೈತರ ಜಾತಿ ಇಲ್ಲ.
ರೈತರಿಗೆ ಜಾತಿ ಇಲ್ಲ.
ಇದಕ್ಕ. ರಾಜಕೀಯ ಇಷ್ಟೇ ಇಲ್ಲ ಮತ್ತೆ ರಾಜಕೀಯ ಹೊರಗಿಟ್ಟು ಬರ್ರಿ, ಆ ಕಡೆ ಹೋರಿ.
ರಾಜಕೀಯ ಮಾಡಂಗಿಲ್ಲ, ಆ ಕಡೆ ಹೋಗ್ರಿ.
ಜಾತ್ಯತೀತವಾಗಿ ಅನ್ನೋದು ನಾವು ರೈತ ಸಂಘದಾಗ ಬೆಳಿಬೇಕು. ರೈತರಿಗೆ ಏನು ಹಾನಿ ಆಗಿರ್ತದ ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ಬೇಕು. ಅಧಿಕಾರಿ ಯಾವುದೇ ಆ ಕಚೇರಿಯಲ್ಲಿ ಹೊಕ್ಕೊಳ್ಳಮ್ಮ, ನಾ ಸಿದ್ಧತೆ ಅದೀವಿ. ನೀವು ಒಟ್ಟು ನಾವು ಸಾಕು.
ಏಳನೇ ತಾರೀಕಿಗೆ.
ಎಲ್ಲ ಫೋನ್ ಹಚ್ಚಿ ಹೇಳ್ತಂದ್ರೆ
ಇಲ್ಲ, ಒಂದ್ ವಾರದಲ್ಲಿ
ಆದಷ್ಟು ಬೇಗ ಮೇಡಮ್ ಅವ್ರು, ಅವರು ಜೆ ಡಿ ಆರ್ ನಮ್ಮ ಕೈಯಾಗಿಲ್ಲ ಹೋಗ್ಯದ ಅಂತ ಬಿಡ್ತಾರೆ. ಹಾ, ಅವರು ನಮ್ಮ ಕೈಯಾಗ ಏನು ಬಂದಿಲ್ಲ ಅಲ್ಲಿ.
ಮೇಡಮ್ ಅವರು, ಜೆಡಿ ಮೇಡಮ್ ಅವರು ಚಲೋ ಅದಾರಿ. ನೀವ್ ಏನು ಕಳಿಸ್ತೀರಿ, ಅವ್ರು ಇದು ಮಾಡ್ತಾರ.
ಹಾ ಹಾ
ಅಲ್ರಿ, ಇವ್ರು ಡಾಟಾ ಎಂಟ್ರಿ ಮಾಡಕ್ ಇವ್ರ ಅಪ್ಪನ ಮನೆಗೆ ಹೊಂಟೇನು?
ಹಾ
ಹೇಳ್ರಿ. ನಾವ್ ಎಲ್ಲಾ ತರ ಜಿ ಎಸ್ ಟಿ ಕಟ್ತೀವ್ರಿ ಸರ್ಕಾರಕ್ಕ.
ಹೇಳಕ್ ಅಷ್ಟೇ ರೀ, ಹಾ. ರೈತ ಹೇಳಕ್ ಅಷ್ಟೇ.
ರಾಷ್ಟ್ರೀಯ ರೈತರ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಹಾಗೂ ಕಬ್ಬು ಬೆಳೆಗಾರರ ಒಕ್ಕೂಟ. ಮಾನ್ಯ ತಹಸೀಲ್ದಾರರು ಹಾಗೂ ತಾಲೂಕಾ ದಂಡಾಧಿಕಾರಿಗಳು ತಾಳಿಕೋಟಿ ಇವರಿಗೆ.
ಏ ಮಲ್ಲಣ್ಣ.
ವಿಷಯ: ಬೆಕಿನಾಳ್, ಕಲ್ಕೇರಿ, ಬಂಟ್ನೂರ್, ಅಸ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವ ಎಲ್ಲಾ ಗ್ರಾಮಗಳಿಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ವಿಮೆ ಹಾಗೂ ಪರಿಹಾರದ ಹಣ ಬಿಡುಗಡೆ ಮಾಡುವ ಕುರಿತು. ಮಾನ್ಯರೇ, ನಾವು ರಾಷ್ಟ್ರೀಯ ರೈತ ಸಂಘ, ಹಸಿರು ಸೇನೆ ಹಾಗೂ ಕಬ್ಬು ಬೆಳೆಗಾರರ ಒಕ್ಕೂಟದಿಂದ ಕಲ್ಕೇರಿ, ಅಸ್ಕಿ, ಬಂಟ್ನೂರ್, ಬೆಕ್ನಾಳ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಳಪಡುವ ಎಲ್ಲಾ ಗ್ರಾಮಗಳ ಗ್ರಾಮಗಳ ರೈತರ ರೈತರುಗಳಿಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಬೆಳೆ ವಿಮೆ ಹಂಚಿಕೆಯಾಗಿರುವುದಿಲ್ಲ. ಕೃಷಿ ಇಲಾಖೆ ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿಗಳು, ಬೆಳೆ ವಿಮಾ ಅಧಿಕಾರಿಗಳು ಸೇರಿ ಬೆಳೆ ಕಟಾವು ಮಾಡಿದ ವಿವರ, ಯಾವ ಅಧಿಕಾರಿಗಳ ಸಮ್ಮುಖದಲ್ಲಿ ಬೆಳೆ ಕಟಾವು ಪ್ರಯೋಗ ಮಾಡಿರುತ್ತಾರೋ ಮತ್ತು F one F two G P S ಮಾಡಿದ ರೈತರು ಜಮೀನುಗಳಲ್ಲಿ ಜಮೀನುಗಳಲ್ಲಿ ವಿವರ ದಾಖಲೆಗಳು ಮಾಡಿರುತ್ತಾರೆ ಹಾಗೂ ಬೆಳೆ ಕಟಾವು ಮಾಡಿದ ಪ್ರಯೋ ಪ್ರಯೋಗದಲ್ಲಿ ಭಾಗವಹಿಸಿದ ಎಲ್ಲಾ ಸಂಬಂಧಪಟ್ಟ ಅಧಿಕಾರಿಗಳು ಅಧಿಕಾರಿಗಳನ್ನು ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಕರೆಸಿ ಅಧಿಕಾರಿಗಳನ್ನು ರೈತರ ಸಮ್ಮುಖದಲ್ಲಿ ವಿಚಾರಣೆ ಮಾಡ ಮಾಡ ಮಾಡಿಸಬೇಕು ಅಂತ ಮಾನ್ಯ ತಹಸೀಲ್ದಾರ್ ತಹಸೀಲ್ದಾರ್ ಹಾಗೂ ತಾಲೂಕಾ ದಂಡಾಧಿಕಾರಿಗಳ ಇವರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಒಂದು ವೇಳೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಹಣ, ಬೆಳೆ ವಿಮಾ ಪರಿಹಾರದ ಹಣ.
ಬರದಿದ್ದರೆ ನಿಮ್ಮ ಕಚೇರಿ ತಾಲೂಕಾ ತಹಸೀಲ್ದಾರ್ ಕಾರ್ಯಾಲಯದ ಮುಂದೆ ಉಗ್ರವಾದ ಹೋರಾಟ ಮಾಡಲಾಗುವುದು. ಮತ್ತು ಇಲ್ಲಿಯವರೆಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು
ರೈತ ಸಂಘದವ್ರು ಏನು ನಂಗೆ ಮನವಿ ಕೊಟ್ಟಿದ್ದಾರೋ ಅದನ್ನೆಲ್ಲ ಡಿಟೇಲಾಗಿ ನೋಡಿ ಅದಕ್ಕೆ ಏನೇನು ಸಹಾಯ ಆಗಬೇಕು ಅದು ಕಂಪ್ಲೀಟ್ ಸಹಾಯ ಮಾಡ್ತೀನಿ ಅಂತೇಳಿ ಭರವಸೆ ಕೊಡ್ತೀನಿ, ಆಯಿತಾ?
ಮೇಡಮ್, ಇನ್ನೊಂದು ರಿಕ್ವೆಸ್ಟ್, ನಮಗೆ ಕಲ್ಕೇರಿಗೆ ಎಲ್ಲ ರೈತರು ತಲಾಟೆ ಬೇಡ ಅಂತ, ಆ ಪುಣ್ಯಾತ್ಮನ ಮುಖ ನೋಡೋದೇ ಬೇಡ ಅಂತ. ಇನ್ನೊಂದು ಐದು ಹತ್ತು ಸಾವಿರ ರೂಪಾಯಿ ನಾವೇ ಕೊಟ್ಟು ಕಳ್ಸಂದ್ರೆ ಕಳಿಸ್ತೀವಿ.
ಅವ್ನ ಇಮಿಡಿಯೇಟ್ ತೆಗಿಬೇಕ್ರಿ.
ಐದು ಹತ್ತು ಸಾವಿರ ರೂಪಾಯಿ ಅವ್ನ ಖರ್ಚಿಗೆ ಇಲ್ಲ ಅಂದ್ರೆ ಕೊಟ್ಟು ಬಿಡೋಣ.
ಇಲ್ಲ ಇಲ್ಲ, ನಾನು ವಿಚಾರಣೆ ಮಾಡ್ತೀನಿ, ನಾನು ವಿಚಾರಣೆ ಮಾಡ್ತೀನಿ.
ತಲಾಟೆ ಅದಾನ ಅವ್ನಿಗೆ ಕರೀಲೇಬೇಕಾಗಿತ್ತು ತಲಾಟೆ ಅದಾನ.
ಏ ಅದಾನ್ರಿ ಬಸ್ಸ. ಏ ಮರ ಇಲ್ಲಿ ಬಂದಾನ, ಬಂದಾನ ಇಲ್ಲಿ, ಬಂದಾನ ಇಲ್ಲಿ.
ಅವ್ರು ಮೇಡಮ್ ಅವ್ರು ಕುಲಕುಶ ವಿಚಾರಣೆ ಮಾಡಿ ಅವ್ರು ತೀರ್ಮಾನ ಮಾಡ್ತಾರೆ. ಸದ್ಯಕ್ಕಂದ್ರ ಆಗೋದಿಲ್ಲ.
ಹಿಂಗೆ ರೀ ನಾವು.